ಓಕೆ, ನಿಮಗೆ ಏನಾದ್ರೂ ಬಿಗ್ ಬಾಸ್ ಹೋಗೋ ಚಾನ್ಸ್ ಸಿಕ್ಕಿದ್ರೆ ಏನ್ ಮಾಡ್ತೀರಾ?
ಹೋಗಲ್ಲ ದಯವಿಟ್ಟು.
ಯಾಕೆ?
ಅದು ಏನೋ ನನ್ಗೆ ಇಷ್ಟ ಇಲ್ಲ ಹೋಗಕ್ಕೆ.
ಓಕೆ, ಇವಾಗ ನೀವು ಬೇರೆ ವಿಡಿಯೋಗಳಲ್ಲಿ ನೋಡ್ಬೋದು, ಎಲ್ರು ಕೂಡ ಅಷ್ಟೇ ನಾನು ಬಿಗ್ ಬಾಸ್ ಹೋಗ್ಬೇಕು ಅಂತ ಹೇಳಿ ಎಲ್ರು ಕೂಡ ಕಂಟೆಂಟ್ ವಿಡಿಯೋಗಳನ್ನ ಮಾಡ್ತಾ ಇರ್ಬೋದು, ಆದ್ರೂ ನೋಡ್ಬೋದು. ಯಾಕೆ ಎಲ್ರು ಕೂಡ ಬಿಗ್ ಬಾಸ್ ಬಿಗ್ ಬಾಸ್ ಅನ್ನೋದನ್ನೇ ಚೂಸ್ ಮಾಡ್ಕೊಂತಾ ಇದಾರೆ?
ಅದ್ ಏನ್ ಪಿಕ್ಕೆ ಅಂದ್ರೆ ಈಸಿಯಾಗಿ ಜನಗಳನ್ನ ರೀಚ್ ಆಗ್ಬಿಡ್ತಾರೆ ಅಂತ. ಇವಾಗ ಯಾವ್ದೇ ಒಂದು ತಿಳ್ಕೊಂಡ್ರು ಏನೇ ಒಂದು ಕಷ್ಟಪಟ್ಟು ಮುಂದೆ ಬರೋದಕ್ಕೂ ಈಸಿಯಾಗಿ ಮುಂದೆ ಬರೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಕಷ್ಟಪಟ್ಟು ಮುಂದೆ ಬಂದಾಗ ಅವ್ರಿಗೆ ವ್ಯಾಲ್ಯೂ ಗೊತ್ತಿರುತ್ತೆ, ದುಡ್ಡಿಂದ ಆಗಿರ್ಬೋದು ಏನೇ ಆಗಿರ್ಬೋದು. ಅದೇ ಈಸಿಯಾಗಿ ಹೋಗ್ಬಿಟ್ರೆ ಆಗಲ್ಲ.
ಹೌದು.
ಈ ಬಿಗ್ ಬಾಸ್ ದೆಲ್ಲ ಹೆಂಗೆ ಅಂತಂದ್ರೆ ಎಷ್ಟೋ ಸಾವಿರ ಕೋಟಿ ಜನ ನೋಡ್ತಿರ್ತಾರೆ, ಬೇಗ ಫೇಮಸ್ ಆಗ್ಬಿಡುತ್ತೆ.
ಬೇಗ ಫೇಮಸ್ ಆಗ್ಬಿಡ್ಬೋದು.
ಬರೀ 2 ದಿವಸ ನೀವು ಬಿಗ್ ಬಾಸ್ ಒಳಗಡೆ ಇಟ್ಬಿಟ್ಟು ನೀವು ಈಚೆ ಬಂದ್ರೆ ಸಾಕು, ನೀವು ಆಲ್ರೆಡಿ ಸೆಲೆಬ್ರಿಟಿ ಆಗ್ಬಿಟ್ಟಿರ್ತೀರ.
ಹೌದು.
ಹಂಗಾಗಿ ನನ್ಗೆ ಆ ತರ ಸೆಲೆಬ್ರಿಟಿ ಆಗಕ್ಕೆ ಇಷ್ಟ ಇಲ್ಲ. ಏನೇ ಆದ್ರೂ ಜನ ಗುರುತಿಸ್ಬಿಟ್ಟು ನನ್ಗೆ ಇದ್ರಲ್ಲೇ ಸಾಕು, ಇದ್ರಲ್ಲೇ ನನ್ಗೆ ಎಲ್ಲಾದ್ರೂ ಹೋದ್ರೂ ಸಾಕು, ಆರಾಮಾಗಿ ನನ್ಗೆ ಮಾತಾಡಿಸ್ತಾರೆ, ನಗಿಸ್ತಾರೆ. ಅದೊಂಥರ ಬೇರೆ.